ನಾನು ನಿಜ ಅಂದ್ಕೊಂಡೇ ಇರಲಿಲ್ಲ, ನಾನು ದೇವಸ್ಥಾನಕ್ಕೆ ಹೋಗಿ ಬರೋ ಅಷ್ಟರಲ್ಲಿ ನಾನು ಅಂದ್ಕೊಂಡಿರೋ ಕೆಲಸ ಆಗುತ್ತೆ ಅಂತ. Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಸಹ ಚೆನ್ನಾಗಿದ್ದೀನಿ. ತುಂಬ ದಿನ ಆದಮೇಲೆ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡ್ತಾ ಇರ್ಬೋದು, ಹಳ್ಳಿ ಕಡೆ ಮಾರ್ನಿಂಗ್ ವೆದರೇ ಸೂಪರಾಗಿರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ. ಇದು 6:15 ಅನಿಸುತ್ತೆ, 6:15 6:30 ಮಾರ್ನಿಂಗು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಆ ವಾತಾವರಣನೇ ಚೆಂದ, ಎಸ್ಪೆಷಲಿ ಸಿಟಿ ಕಡೆಗಿಂತ ಹಳ್ಳಿ ಕಡೆ ವಾತಾವರಣ. ನಾವಿವತ್ತು ಓಂ ಶಕ್ತಿ ಮಾಲೆ ಹಾಕ್ಸ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ನಾನು ನನ್ನ ತಂಗಿ ಮನೆಯಿಂದನೇ ಹೋಗೋದಕ್ಕೆ ಅಂದ್ಬಿಟ್ಟು ಅವ್ರೂರಿಗೆ ಹೋಗಿದ್ದೆ. ಅಲ್ಲಿಂದ ಮನೇಲಿ ಮೊದಲು ಪೂಜೆ ಎಲ್ಲ ಮಾಡಿ ಮನೆ ದೇವ್ರಿಗೆ, ನಾನು ಹೋಗಬೇಕಾದ್ರೂ ಅಷ್ಟೇ ಮನೆ ನೆಲ ಎಲ್ಲ ಒರೆಸಿ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ದೇವ್ರ ಹತ್ರ ಮನೆ ದೇವ್ರಿಗೆ ಹರಕೆ ಎಲ್ಲ ಕಟ್ಟಿ ಪೂಜೆ ಮಾಡಿಬಿಟ್ಟು ಹೋಗಿದ್ದೆ. ಅವ್ರ ಮನೇಲೂ ಸಹ ಅಷ್ಟೇ, ಅವರು ಹೋಗೋ ಬೆಳಿಗ್ಗೆ ಹೋಗಬೇಕಾದ್ರೆ ಪೂಜೆ ಎಲ್ಲ ಮಾಡಿಬಿಟ್ಟು ನಾವು ಹೋಗ್ತಾಯಿದ್ದೀವಿ. ನಮ್ಮ ಅಲ್ಲಿ ಮಾದನಾಯಕನಹಳ್ಳಿ ಮಾಕ್ಲಿ ಅಲ್ಲಿ ಓಂ ಶಕ್ತಿ ದೇವಸ್ಥಾನ ಇದೆ. ನಾವು ಅಲ್ಲಿ ಮಾಲೆ ಹಾಕ್ಸ್ಕೊಂಡಿದ್ದು. ಇದು ನನ್ನ ಮೊದಲನೇ ಶಕ್ತಿ ಮಾಲೆ ದೇವಸ್ಥಾನ. ಫಸ್ಟ್ ಟೈಮ್ ನಾನು ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಅದು ಬಿಟ್ಟರೆ ನಾನು ಬೆಂಗಳೂರಲ್ಲಿದ್ದಾಗ ಕಮಲಾನಗರದಲ್ಲಿ ಓಂ ಶಕ್ತಿ ದೇವಸ್ಥಾನ ಇದೆ, ಅಲ್ಲಿ ಒಂದು 2-3 ಸಲ ಹೋಗಿದ್ದೆ. ಇಲ್ಲಿ ಕೈ ಕಾಲುಗಳಲ್ಲಿ ದಾರ ಕಟ್ಟಿರ್ತೀವಲ್ಲ, ಅದು ಹಾಗೆ ಕೈಯಲ್ಲಿ ದಾರ ಅಥವಾ ಯಾವುದೇ ಥರ ಏನಾದರೂ ಯಂತ್ರಗಳು ಆ ಥರ ಏನಾದರೂ ಕಟ್ಟಿದ್ದಿದ್ರೆ ಅದನ್ನೆಲ್ಲ ತೆಗೆಸ್ತಾ ಇದ್ದಾರೆ.
ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, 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 ಪರಾಶಕ್ತಿ,
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ,
ಪರಾಶಕ್ತಿ, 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 ಓಂ ಶಕ್ತಿ, ಓಂ ಶಕ್ತಿ,
ಜೋರಾಗಿ ಕೂಗ್ಬೇಕು, ಹೇಳ್ಬೇಕು ಜೋರಾಗೆಲ್ಲ.
ಓಂ ಶಕ್ತಿ, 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 ಪರಾಶಕ್ತಿ, ಶಕ್ತಿ ಪರಾಶಕ್ತಿ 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 ಓಂ ಶಕ್ತಿ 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 ಪರಾಶಕ್ತಿ.
ಪರಾಶಕ್ತಿ,
ಓಂ ಶಕ್ತಿ ಪರಾಶಕ್ತಿ. ಓಂ ಶಕ್ತಿ ಪರಾಶಕ್ತಿ. ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ. ಓಂ ಶಕ್ತಿ ಪರಾಶಕ್ತಿ. ಓಂ ಶಕ್ತಿ ಪರಾಶಕ್ತಿ. ಓಂ ಶಕ್ತಿ ಓಂ ಶಕ್ತಿ. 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 ಪರಾಶಕ್ತಿ. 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 ಪರಾಶಕ್ತಿ.
ಮೊದಲು ಎಲ್ರಿಗೂ ದೃಷ್ಟಿ ಎಲ್ಲ ತೆಗೆದು ಇವಾಗ ನಾವು ಇಡಿಮುಡಿನ ಕಟ್ತಾ ಇದ್ದೀವಿ. ಇದೇ ನಮ್ಮ ಫಸ್ಟ್ ಆಗಿರೋದ್ರಿಂದ ಬ್ಯಾಗ್ಗಳು ಕೊಡ್ತಾರಲ್ಲ, ಆ ಬ್ಯಾಗ್ಗಳಲ್ಲಿ ಅವರವ್ರ ಊರು ಹಾಗೆ ಹೆಸ್ರನ್ನು ನಾವು ಬರ್ಕೋಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಬರ್ಕೋತಾ ಇದ್ದೆ. ನಮ್ಮದು ಫಸ್ಟ್ ಮಾಲೆ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಆಗುತ್ತೆ. ಅಂದರೆ ಹಳೆ ಮಾಲೆಯವ್ರಿಗೆ ಹೋಲ್ಸಿದ್ರೆ ಒಂದು 100-200 ರೂಪಾಯಿ ಜಾಸ್ತಿ ಆಗುತ್ತೆ ಅಷ್ಟೇನೆ. ಸೊ ಎಲ್ಲರೂ ಸಹ ಆಲ್ರೆಡಿ ಹೋಗಿ ಬಂದು, ನನ್ನ ತಂಗಿ ಆಲ್ರೆಡಿ ಹೋಗಿ ಬಂದಿದ್ಲು, ಅವಳದು ಇದು ಎರಡನೇ ಮುಡಿ, ಇದು ಇಡ್ಮುಡಿ. ನಂದು ಮತ್ತು ನನ್ನ ತಂಗಿ ಇನ್ನೊಬ್ಳು ಚಿಕ್ಕವಳ್ದು, ಅವ್ರದ್ದು ಮಾತ್ರ ಇದು ಮೊದಲೇ ಇಡ್ಮುಡಿ.
ತೊಡೆ ಮೇಲೆ ಇಕ್ಕೆ ತೆಂಗಿನಕಾಯಿನ ಮಾಲೆ ಕೈಯಾಗ ಹಿಡ್ಕೊಂಡು ಇಕ್ಕು. ತೆಂಗಿನಕಾಯಿ ಅಮ್ಮ ಇರೋ ಕಡೆಗೆ ಹಾಕ್ರಿ, ಹೆಸರು ಬರ್ದಿರೋ ಕಡೆಗೆ ಅಕ್ಕಿ ಹಾಕ್ರಿ.
ಎರಡು ಒಂದ್ ಕೈಯಾಗ ಇಟ್ಕೊಂಡು ಇಲ್ಲ
ಅಮ್ಮ ಹಿಂಗಮ್ಮ ಇಲ್ಲ ಅಮ್ಮ ಎಲ್ಲೋಡೆ
ಕೂದಲು ಕಟ್ರಮ್ಮ.
ಅವರು ನನ್ನ
ಕೈ ತೊಳ್ಕೊಂಡ್ ಬಂದು ಶಕ್ತಿ.
ನೀವು ಇವಾಗಿಲ್ಲ ಮನೇಲಿ ಅಷ್ಟೇ ಶಕ್ತಿಗಳ, ಇವಾಗಿಲ್ಲ ಮನೇಲಿ ಹೋದ್ರು ಅಷ್ಟೇ, ನೀವು ಯಾವಾಗ ಮಾಲೆ ತೆಗೆಯವರೆಗೂ ತಲೆ ಗಟ್ಟಿ ಹಾಕೊಂಡಿರ್ಬೇಕು.
ಅಕ್ಕಿ ಹಾಕಮ್ಮ.
ತಲೆ ಸ್ನಾನ ಮಾಡ್ತೀರಾ, ಹಾಕ್ಸ್ಕೊಂತೀರಲ್ಲ.
ಹಾಕಮ್ಮ ಅಕ್ಕಿ.
ನಾವು ತಲೆ ಸ್ನಾನ ಮಾಡ್ಕೊಂತೀವಿ ಹಂಗೆ.
ಅಮ್ಮನ್ನ ಕೋರ್ಕೊಂಡು ಹಾಕು. ಎರಡು ಕೈಯಾಗ ಹಿಡ್ಕೊಂಡು ಬೇಡ್ಕೊಂಡು ಹಾಕಿ ಅಮ್ಮ ನೀವು.
ಒಂದೇ ಕಟ್ಟಿ ಸಾಕು ಬಿಡಮ್ಮ. ಶಕ್ತಿಗೆ ಬ್ಯಾಗ್ ಹೊಸಬ್ರಿಗೆ ಮಾತ್ರ ಕಟ್ ಅಮ್ಮ. ಹೊಸಬ್ರ ಅವ್ರೆ ನೋಡ್ರಮ್ಮ ಶಕ್ತಿ. ಇವೆಲ್ಲ ಹೊಸಬ್ರ ಅವ್ರೆ ಕಟ್ಕೊಡ್ರಮ್ಮ.
ಶನಿವಾರ ಭಾನುವಾರ ಹೋಗೋದು.
ನೋಡ್ಕೊಡ್ರಿ ಶಕ್ತಿಗಳು ಹೆಂಗ್ ಕಟ್ಬೇಕಂತ ಅವ್ರಿಗೆ. ಈ ಕೈ ಬಂದು
ಹಾಂ, ಸರಿ.
ಈ ಕೈ ಈ ಕೈ.
ಮಂಗಳವಾರ ಬುಧವಾರ ಕೊಟ್ಟರೆ
ನಾವು ಹೊಸ ಪಾಪ ನೀವೆಲ್ಲ ಹೊಸಬ್ರು. ಕಟ್ಟಿರೋರು ಬಂದು ಶಕ್ತಿ.
ಆ ಕಡೆ ಯಾರಾಗೈತಿ ಹೋಗ್ರಮ್ಮ, ಲೈನಾಗ ಹೋಗ್ರಿ.
ಹೋಗ್ರಿ.
ಬಟ್ಕೊಡ್ರಿ ಇಲ್ಲಿ ಗಂಧ ಇದು ತಟ್ಟೆ.
ಬಟ್ಟೆ ತಗೊಂಡೋಗ್ ಶಕ್ತಿ ತಲೆ ಮೇಲೆ ಈ ಮುಡಿ ಮೇಲೆ ಹಾಕಕ್ಕೆ.
ತಲೆ ಮೇಲೆ ಹಾಕೊಬೇಕು ಮೊಟ್ಟೆ.
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ.
ಅಣ್ಣ ಮಂಜಣ್ಣ ಮಂಜು ಶಕ್ತಿ ಇಸ್ಕೊಂಡೋದ್ರು. ಇವ್ರ
ಓಂ ಶಕ್ತಿ,
ಮಾಲೆ ಅಂತ ಕೊಟ್ಟಾರ ನಿಮ್ ಕೈಗೆ. ಮಾಲೆ ಮಾಲೆ.
ಓಂ ಶಕ್ತಿ, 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 ಓಂ ಶಕ್ತಿ.
ಎಕ್ಸ್ಟ್ರಾ.
ಬನ್ರಿ ಶಕ್ತಿಗಳೇ.
ಹೋಗ್ರಿ ಶಕ್ತಿ.
ಸರಿ ಬನ್ರಿ, ನಾವು ಹೋಗ್ತೀವಿ ಬನ್ರಿ. ಅಲ್ಲಿ ಅಲ್ಲಿ ಐತಲ್ಲ, ಅವ್ರ ಹತ್ರ ಇಸ್ಕೊಳ್ರಿ.
ಇದು ಬೇಕಾ? ಟೋಲ್ ಬೇಕಾ?
ಅವ್ರು ಶಕ್ತಿ, ಗುರು ಶಕ್ತಿ.
ಹೋಗ್ರಿ.
ಅಮ್ಮ, ಅದು ಕೊಡಿಯಮ್ಮ, ಬಟ್ ಕೊಡಿಯಮ್ಮ ಒಂದ್ ಸ್ವಲ್ಪ.
ನೀವು ಮಾಲೆ
ಕಷ್ಟ ಏನೈತೆ ಅಮ್ಮನ ಹತ್ರ ಏನ್ ಬೇಕು ಕೇಳ್ಕೊ. ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ.
ಹೋಗ್ರಿ, ನಡಿ, ಒಂದು ನಿಮಿಷ ಅವ್ರು ಬರಲಿ.
ಓಂ ಶಕ್ತಿ. ಹೋಗಿ ದೇವಸ್ಥಾನ ಸುತ್ಕೊಂಡು ಬನ್ನಿ, ಒಂದು ಸುತ್ತ ಬಂದು ಅಲ್ಲಿ ನಿಂತ್ಕೊಳ್ರಿ, ಆಮೇಲೆ ದೃಷ್ಟಿ ತೆಗಿತಾರೆ.
ಒಂದು ರೌಂಡ್ ಅಂತ
ಹಿಂಗೆ ಹೋಗ್ಬೇಕಮ್ಮ ಶಕ್ತಿ.
ಹಂಗೆ ಹೋಗ್ರಿ.
ಹಂಗೆ ಹೋಗಿ.
ಹಂಗೆ ಹೋಗ್ರಿ, ಅಲ್ಲಾಸಿ ಹಂಗೆ.
ಓಂ ಶಕ್ತಿ, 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 ಓಂ ಶಕ್ತಿ.
ಬರಲಿ ತಡೀರಿ. ಅವ್ರು ಬರಲಿ ತಡೀರಿ.
ಪರಾಶಕ್ತಿ, ಪರಾಶಕ್ತಿ, ಪರಾಶಕ್ತಿ. ಓಂ ಶಕ್ತಿ, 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 ಓಂ ಶಕ್ತಿ.
ಇಡ್ಮುಡಿ ಎಲ್ಲ ಕಟ್ಟಿದ ಮೇಲೆ ಅದನ್ನು ಅಲ್ಲೇ ಇಟ್ಬಿಟ್ಟು ಬಂದು ಮನೆಗೆ ತರಲಿಲ್ಲ. ಯಾಕೆಂದರೆ ನಾವು ಹೋಗ್ಬೇಕಾದ್ರೇ ತೊಗೊಂಡೋಗೋದಕ್ಕೆ ಅಂದ್ಬಿಟ್ಟು ಎಲ್ಲರೂ ಸಹ ಅಲ್ಲೇ ಇಟ್ಬಿಟ್ಟು ಮನೆಗೆ ಬಂದು ಅಲ್ಲಿ ಪ್ರಸಾದ ಕೊಟ್ಟರು. ಅಲ್ಲಿ ಪ್ರಸಾದ ತಿಂದ್ಬಿಟ್ಟು ಮನೆಗೆ ಬಂದು, ಮನೇಲಿ ಇಲ್ಲಿ ನಾವು ಹತ್ರನೇ ಇದ್ದರೆ, ಅಂದರೆ ಓಂ ಶಕ್ತಿ ದೇವಸ್ಥಾನದಲ್ಲಿದ್ದರೆ ಅಥವಾ ದೇವಸ್ಥಾನದ ಹತ್ರ ಎಲ್ಲಾದರೂ ಇದ್ದರೆ ಸಂಜೆ ಹೋಗಿ ಭಜನೆ ಇರುತ್ತೆ, ಭಜನೆ ಮಾಡಬೇಕು. ಬಟ್ ನಾವು ಅಲ್ಲಿಗೂ ಅಲ್ಲಿಗೂ ಒಂದು 70 ಕಿಲೋಮೀಟ್ರ್ ದೂರ ಇದ್ದಿದ್ದರಿಂದ ನಾವು ಮಾಲೆ ಎಲ್ಲ ಹಾಕ್ಸ್ಕೊಂಡು ಇಡ್ಮುಡಿ ಕಟ್ಟಿಸಿ ಮನೆಗೆ ಬಂದ್ಬಿಟ್ಟು ಇಲ್ಲಿ ಮನೇಲಿ ನಮ್ಮ ಪುಟ್ಟಿ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿದ್ದಾಳೆ. ಮನೇಲೇ ಸ್ವಲ್ಪ ಹೊತ್ತು ನಾವು 4 ಜನ ಅಷ್ಟೇನೆ. ಅಲ್ಲಿ ನಾವು ಊರಲ್ಲಿ ಮಾಲೆ ಹಾಕ್ಸ್ಕೊಂಡಿದ್ದಿದ್ರಿಂದ ನಾಲ್ಕು ಜನ ಕೂತ್ಕೊಂಡು ಭಜನೆ ಮಾಡೋಣ ಅಂದ್ಬಿಟ್ಟು ಮನೇಲಿಗೆಲ್ಲ ರೆಡಿ ಮಾಡ್ತಾ ಇದ್ದಾಳೆ. ಅಂದರೆ ಅವಳು ಲಾಸ್ಟ್ ಇಯರೇ ಹೋಗಿರೋದ್ರಿಂದ ಓಂ ಶಕ್ತಿದು ಫೋಟೋ ಎಲ್ಲ ಇತ್ತು, ತಾಯಿಗೆ ಫೋಟೋ ಎಲ್ಲ ಇಟ್ಟು, ಹಾಗೆ ಬೆಲ್ದಾನನೇನೋ ಮಾಡಿತ್ತು ಸ್ವೀಟು, ಬೆಲ್ದಾನ ಎಲ್ಲ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ನಾನು ಮತ್ತು ಭವ್ಯ, ಹಾಗೆ ನನ್ನ ತಂಗಿ ಅವಳು ಮತ್ತು ಅವ್ರ ಫ್ರೆಂಡ್ ಒಬ್ಬರು ಹೇಮಾ ಅಂತ, ಅವಳು ಸಹ ಮಾಲೆ ಹಾಕ್ಸ್ಕೊಂಡು ಅವ್ರು ನಾಲ್ಕು ಜನ, ನಾವು ನಾಲ್ಕು ಜನ ಅಲ್ಲಿ ಕೂತ್ಕೊಂಡು ಭಜನೆ ಮಾಡ್ದೋ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ. ಆದಿಪರಾಶಕ್ತಿಯೇ. ಆದಿಪರಾಶಕ್ತಿಯೇ. ಓಂ ಶಕ್ತಿಯೇ.
ಆದಿಪರಾಶಕ್ತಿಯೇ.
ಓಂ ಶಕ್ತಿ. ಪರಾಶಕ್ತಿ. ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಸ್ವಲ್ಪ ಹೊತ್ತು ಭಜನೆ ಎಲ್ಲ ಮಾಡಿ ಹಾಗೆ ಊಟ ಎಲ್ಲ ಮಾಡಿಬಿಟ್ಟು ಮಲ್ಕೊಂಡು ನೆಕ್ಸ್ಟ್ ನಾವು ಎಲ್ಲೆಲ್ಲಿಗೆ ಹೋದೋ, ನಾವು ಎಷ್ಟೊತ್ತಿಗೆ ಹೋದೋ, ಹಾಗೆ ದೇವ್ರ ದರ್ಶನ ಹೇಗಾಯಿತು, ಹಾಗೆ ದೇವ್ರ ಮೈ ಮೇಲೆ ಬರುತ್ತೆ ಅಂತಾರಲ್ಲ, ಅದರ ಒಂದು ಫೀಲಿಂಗ್ಸ್ ಎಲ್ಲ ಹೇಗಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. So thank you.